ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಯಾರೆಲ್ಲ ಮೊಬೈಲ್ ಯೂಸ್ ಮಾಡ್ತಾಯಿದ್ದೀರೋ ಅವ್ರಿಗೆ ಮೊಬೈಲ್ ರೀಚಾರ್ಜ್ ಬಗ್ಗೆ ಇವಾಗ ಟೆಲಿಕಾಮ್ ಅಥಾರಿಟಿ ಆಫ್ ಇಂಡಿಯಾಯಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಸೊ ಏನು ಎಷ್ಟೊಂದು ಇವಾಗ ನೀವು ಬೇಸಿಕ್ ಫೋನ್ಗಳಿಗೆ ನೀವು ರೀಚಾರ್ಜ್ ಮಾಡ್ತೀರಾ ಅಂದರೆ ಇನ್ನೂರರಿಂದ ಇನ್ನೂರೈವತ್ತು ರೂಪಾಯಿ ಬೇಕಾಗಿತ್ತು. ನಿಮಗೆ ಡೇಟಾ ಬೇಡ ಅಂದರೂ ಕೂಡ ಅಷ್ಟೊಂದು ರೀಚಾರ್ಜ್ ಮಾಡಿ ಮಾಡಲೇಬೇಕಾಗಿತ್ತಲ್ವ. ಈಗ ಅದಕ್ಕೆ ಸರ್ಕಾರ ಒಂದಷ್ಟು ಕಡಿವಾಣ ಹಾಕಬೇಕು ಅಂತ ಒಂದಷ್ಟು ರೂಲ್ಸ್ಗಳನ್ನು ತಂದಿದೆ. ಸೊ ಏನೆಲ್ಲ ಬದಲಾವಣೆ ಮಾಡ್ತಾ ಇದೆ, ಯಾವುದು ಒಂದು ಅತಿ ಕಡಿಮೆ ಬೆಲೆಯ ಒಂದು ರೀಚಾರ್ಜ್ ಪ್ಲಾನು ಬರೋದಕ್ಕೆ ಆದೇಶ ಆಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ತಿಳಿಯುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೆಲವು ದಿನಗಳ ಹಿಂದೆ ಈ ಮೊಬೈಲ್ ರೀಚಾರ್ಜ್ ಪ್ಲಾನ್ಗಳ ಬಗ್ಗೆ ಕೇಂದ್ರ ಸರ್ಕಾರ ಅಂದರೆ ಟ್ರೈ ಅಂದರೆ Telephone Regulatory Authority of India ಅವರು ಒಂದಷ್ಟು ರೂಲ್ಸ್ಗಳನ್ನು ಮಾಡಬೇಕು, ಬದಲಾವಣೆಗಳನ್ನು ತರಬೇಕು ಅಂತ ಟೆಲಿಕಾಮ್ ಕಂಪನಿಗಳಿಗೆ ಒಂದು ಆದೇಶನ ಹೊರಡಿಸಿದ್ರು. ಏನಾಗಿತ್ತು ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಟೆಲಿಕಾಮ್ ಕಂಪನಿಗಳಾದ airtel ಆಗಿರ್ಬೋದು, jio ಆಗಿರ್ಬೋದು, Vodafone ಆಗಿರ್ಬೋದು, ಇಲ್ಲ ಬಿ ಎಸ್ ಎನ್ ಎಲ್ ಆಗಿರ್ಬೋದು, ಈ ಒಂದು ರೀಚಾರ್ಜ್ ಪ್ಲ್ಯಾನ್ಗಳಲ್ಲಿ ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ ಸಿಕ್ಕಾಬಟ್ಟೆ ಒಂದು ಏರಿಕೆನ ಮಾಡಿದ್ದಾರೆ. ಅಂದರೆ ಮೊದಲೆಲ್ಲ ಒಂದು ನೀವು ಬೇಸಿಕ್ ರೀಚಾರ್ಜ್ ಮಾಡ್ಕೊತೀರಾ ಅಂದರೆ ಮೂವತ್ತರಿಂದ ನಲ್ವತ್ತು ರೂಪಾಯಿ ಇರ್ತಾಯಿತ್ತು ಬರೀ ಟಾಕ್ ಟೈಮ್ಗೆ, ಕೆಲವೊಂದು ಹತ್ತು ವರ್ಷದ ಹಿಂದೆ. ನಂತರ ಒಂದಷ್ಟು ಬದಲಾವಣೆ ಆಗ್ತಾ ಬಂತು. jio ಬಂದ ಮೇಲಂತೂ ಫುಲ್ಲು ಫ್ರೀಯಾಗೇ ಕೊಟ್ಬಿಟ್ರು ಜನಗಳಿಗೆ. ಆವಾಗ ಒಂದಷ್ಟು ಕಾಂಪಿಟೇಷನ್ ಬಿದ್ದು ಕೆಲವು ಟೆಲಿಕಾಮ್ ಕಂಪ್ನಿಗಳೇ ಅಂದರೆ ಲಾಸಲ್ಲಿ ಇತ್ತು. ಅದಾದ ನಂತರ airtel ಕೂಡ ಫ್ರೀಯಾಗೇ ಕೊಡ್ತು. ಅದಾದ ಮೇಲೆ jio ಒಂದೊಂದಾಗಿ ಒಂದೊಂದಾಗಿ ಬೆಲೆ ಏರಿಕೆನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು ರೀಚಾರ್ಜ್ ಪ್ಲಾನ್ಗಳಲ್ಲಿ. ಅದಾದ ನಂತರ ಇವಾಗ ನೀವೇನಾದರೂ ಒಂದು ಮೊಬೈಲ್ಗೆ ಒಂದು ರೀಚಾರ್ಜ್ ಮಾಡ್ತೀರಾ ಅಂದರೆ ಇನ್ನೂರರಿಂದ ಇನ್ನೂರೈವತ್ತು ರೂಪಾಯಿ ತಿಂಗಳು ಕೊಡಬೇಕಾಗತ್ತೆ. ನೀವೇನಾದರೂ ರೀಚಾರ್ಜ್ ಮಾಡಿಲ್ಲ ಅಂದರೆ ನಿಮಗೆ ಯಾವುದೇ ಒಂದು ಔಟ್ಗೋಯಿಂಗ್ ಕಾಲು ಬರೋದಿಲ್ಲ, ಹಾಗೆ ಇನ್ಕಮಿಂಗ್ ಕಾಲು ಬರೋದಿಲ್ಲ. ಆ ರೀತಿಯೆಲ್ಲ ಪ್ರಾಬ್ಲಮ್ ಆಗಿಬಿಡ್ತಾ ಇದೆ. ಹಾಗೆಯೇ ಏನು ಒಂದು Telecom Regulatory of Authority of India ಏನನ್ನು ಗಮನಿಸಿದೆ ಅಂದರೆ, ಕೆಲವರಿಗೆ ಗ್ರಾಮೀಣ ಪ್ರದೇಶದಲ್ಲಾಗಿರ್ಬೋದು, ಇಲ್ಲ ಕೀಪ್ಯಾಡ್ ಯೂಸ್ ಮಾಡುವಂಥ ಮೊಬೈಲ್ ಬಳಕೆದಾರರು ಏನಾಗಿದೆ ಅಂದರೆ ಅವರು ಡೇಟಾವನ್ನು ಯೂಸ್ ಮಾಡಲ್ಲ. ಆದರೂ ಕೂಡ ಅವರಿಗೆ ಈ ರೀತಿ ಡೇಟಾ ಇರುವಂತಹ ರೀಚಾರ್ಜ್ ಪ್ಲ್ಯಾನ್ಗಳನ್ನೇ ಅವರು ಕೊಂಡ್ಕೊಳ್ಬೇಕು. ಯಾಕಂದರೆ ಅದು ಬಿಟ್ಟರೆ ಟಾಕ್ ಟೈಮ್ ಇರುವಂಥ ಯಾವುದೇ ಒಂದು ಪ್ಲ್ಯಾನ್ಗಳು ಇಲ್ಲ. ಸೊ ಇದನ್ನೆಲ್ಲ ಗಮನಿಸಿದ ಸರ್ಕಾರ ಏನು ಮಾಡ್ತಾಯಿದೆ ಅಂದರೆ, ಜನಗಳಿಗೆ ಅವಶ್ಯಕತೆ ಇಲ್ಲದೇ ಇದ್ದರೂ ಈ ರೀತಿಯ ಒಂದು ರೀಚಾರ್ಜ್ ಪ್ಲ್ಯಾನ್ಗಳನ್ನು ಕೊಂಡ್ಕೊಳ್ಳೇಬೇಕಾಗಿದೆ. ಆದ್ದರಿಂದಾಗಿ ಈ ರೀತಿಯ ಒಂದು ಹೊಸ ಪ್ಲ್ಯಾನ್ಗಳನ್ನು ನೀವು ತರಲೇಬೇಕು. ಅಂದರೆ ಟಾಕ್ ಟೈಮೇ ಬೇರೆ ಮತ್ತು ಡೇಟಾ ಪ್ಲ್ಯಾನ್ಸ್ಗಳು ಇರುವಂಥ ರೀಚಾರ್ಜ್ ಪ್ಲ್ಯಾನ್ಗಳೇ ಬೇರೆ ಇರಬೇಕು ಅನ್ನೋ ಒಂದು ಆದೇಶನ ಇವಾಗ ಟ್ರೈ ಅವರು ತಂದರು. ಅದಕ್ಕೆ ಈ ರೀತಿಯ ಹೊಸ ಆದೇಶಗಳನ್ನು ಈಗಾಗಲೇ ಟೆಲಿಫೋನ್ ಕಂಪನಿಗಳಿಗೂ ಕೂಡ ಅವರು ಆದೇಶನ ಹೊರಡಿಸಿದ್ದಾರೆ. ಅವರು ಇನ್ನೂ ರೀಚಾರ್ಜ್ ಪ್ಲ್ಯಾನ್ಗಳನ್ನು ಇನ್ನೂ ಹೊಸದಾಗಿ ಯಾವ ಒಂದು ಪ್ಲ್ಯಾನ್ಗಳನ್ನು ಬಿಟ್ಟಿಲ್ಲ. ನೋಡಬೇಕು ಅವರು ಯಾವ ರೀತಿಯ ಒಂದು ರೀಚಾರ್ಜ್ ಪ್ಲ್ಯಾನ್ಗಳನ್ನು ಬಿಡ್ತಾರೆ ಅನ್ನೋದನ್ನು ಇವಾಗ ನಾವು ಕಾದು ನೋಡಬೇಕಾಗುತ್ತೆ. ಅದಕ್ಕೂ ಮುಂಚೆ ಇವಾಗ ಏನಾಗಿದೆ ಅಂದರೆ, ಟ್ರೈ ಅವರು ಇವಾಗ ಇಪ್ಪತ್ತು ರೂಪಾಯಿಗೆ ಒಂದಷ್ಟು ರೀಚಾರ್ಜ್ಗಳನ್ನು ಪ್ಲ್ಯಾನ್ಗಳನ್ನು ತರಲೇಬೇಕು ಅಂತ ಆದೇಶ ಹೊರಡಿಸಿದ್ದಾರೆ. ಏನಪ್ಪ ಇದು ಅಂದರೆ, ನೀವು ಇಪ್ಪತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ ನಾಲ್ಕು ತಿಂಗಳವರೆಗೂ ನಿಮ್ಮ ಒಂದು ಸಿಮ್ಮು ಆ್ಯಕ್ಟಿವ್ ಆಗಿರುತ್ತೆ. ಅಂದರೆ ನಿಮ್ಗೆ ಇವಾಗ ಒಂದು ತಿಂಗಳು ರೀಚಾರ್ಜ್ ಮಾಡಿಲ್ಲ ಅಂದರೆ ಹೇಗೆ ನಿಮಗೆ ಇನ್ಕಮಿಂಗ್ ಕಾಲೇ ಬರ್ತಿರ್ಲಿಲ್ವೋ ಆ ರೀತಿ ಎಲ್ಲ ಮಾಡೋ ಹಾಗಿಲ್ಲ. ನೀವು ಇಪ್ಪತ್ತು ರೂಪಾಯಿ ರೀಚಾರ್ಜ್ ಮಾಡಿಕೊಂಡ್ರೆ ನಾಲ್ಕು ತಿಂಗಳವರೆಗೂ ನಿಮಗೆ ಇನ್ಕಮಿಂಗ್ ಕಾಲು ಬರ್ತಾ ಇರುತ್ತೆ. ಈ ರೀತಿಯಾಗಿ ಒಂದು ಹೊಸ ಆದೇಶನ ತಂದಿದ್ದಾರೆ. ಯಾವಾಗ ಈ ಟೆಲಿಫೋನ್ ಕಂಪ್ನಿಗಳು ಈ ರೀತಿಯ ಹೊಸ ಆದೇಶನ ಹೊರಡಿಸ್ತಾರೆ ಅನ್ನೋದು ಇವಾಗ ನಾವು ಕಾದು ನೋಡಬೇಕಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅಂದರೆ ಫೆಬ್ರವರಿ ಇಲ್ಲ ಮಾರ್ಚಲ್ಲಿ ಈ ರೀತಿಯ ಒಂದು ಪ್ಲ್ಯಾನ್ಗಳನ್ನು ತರ್ತಾರೆ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ. ಆ ರೀತಿ ಏನಾದರೂ ಆಯಿತು ಅಂದರೆ ಎರಡೆರಡು ಫೋನ್ ಯೂಸ್ ಮಾಡೋರ್ಗಾಗಿರ್ಬೋದು, ಇಲ್ಲ ಡೇಟಾವನ್ನೇ ಯೂಸ್ ಮಾಡ್ದಿರ ಬರೀ ಇನ್ಕಮಿಂಗ್ ಕಾಲ್ಸ್ಗೆ ಯೂಸ್ ಮಾಡ್ತಾರಲ್ಲ ಫೋನು, ಅವರಿಗೆಲ್ಲ ತುಂಬಾ ಅನುಕೂಲ ಆಗುತ್ತೆ ಅನ್ಬೋದು. ನೀವೇನಾದರೂ ಇವಾಗ ಒಂದು ಮೊಬೈಲ್ ರೀಚಾರ್ಜ್ ಮಾಡಬೇಕಂದ್ರೆ ಇನ್ನೂರರಿಂದ ಇನ್ನೂರೈವತ್ತು ರೂಪಾಯಿ ಕೊಡಬೇಕು. ಅದೇ ಎರಡು ಫೋನ್ ಏನಾದರೂ ಇಟ್ಕೊಂಡು ಬಿಟ್ಟಿದ್ರೆ ನಿಮಗೆ ತಿಂಗಳಿಗೆ ಐನೂರು ರೂಪಾಯಿ ಹತ್ರ ನೀವು ರೀಚಾರ್ಜ್ ಮಾಡಬೇಕಾಗುತ್ತೆ ಕಂಪಲ್ಸರಿಯಾಗಿ. ಇಲ್ಲಾಂದರೆ ನಿಮ್ಮ ಸಿಮ್ಗೆ ಯಾವುದೇ ಒಂದು ಇನ್ಕಮಿಂಗ್ ಕಾಲೇ ಬರ್ತಾ ಇರಲಿಲ್ವಲ್ಲ. ಸೊ ಈ ರೀತಿಯ ಒಂದು ಬರೀ ಕೇವಲ ಇಪ್ಪತ್ತು ರೂಪಾಯಿಗೆ ಒಂದು ರೀಚಾರ್ಜ್ ಪ್ಲಾನ್ ಏನಾದರೂ ಬಂದರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಸಹ ಇದು ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗಾಗಲೇ ಟ್ರೈ ಅವರು ಈ ಒಂದು ಆದೇಶನ ಹೊರಡಿಸಿದ್ದಾರೆ. ಟೆಲಿಕಾಮ್ ಕಂಪನಿಗಳು ಇದನ್ನು ಈ ಪ್ಲ್ಯಾನ್ಗಳನ್ನು ಇವಾಗ ತರಬೇಕಾಗಿದೆ ಅಷ್ಟೇ. ಸೊ ಹಾಗಾಗಿ ಈ ರೀತಿಯ ಒಂದು ಬದಲಾವಣೆಗಳು ಖಂಡಿತವಾಗ್ಲೂ ಆಗಲೇಬೇಕು ಈ ಟೆಲಿಕಾಮ್ ಕಂಪನಿಯ ಒಂದು ಇಂಡಸ್ಟ್ರಿಯಲ್ಲಿ ಅಂತ ಜನಗಳು ಸಹ ಬಯಸ್ತಾ ಇದ್ದರು. ಅದೇ ರೀತಿಯಾಗಿ ಇವಾಗ ಬದಲಾವಣೆ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಡಿಮೆ ಬೆಲೆಯ ನಿಮಗೆ ರೀಚಾರ್ಜ್ ಪ್ಲಾನ್ಗಳು ಬರೋದ್ರಲ್ಲಿ ಡೌಟೇ ಇಲ್ಲ. ಆ ರೀತಿಯ ರೀಚಾರ್ಜ್ ಪ್ಲಾನ್ಗಳು ಮತ್ತೆ ಬಂದಾಗ ನಾನು ಮತ್ತೆ ನಿಮಗೆ ಎಲ್ಲ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ಯಾವುದೇ ಒಂದು ಹೊಸ ಹೊಸ ಮಾಹಿತಿಗಳು, ಹೊಸ ಅಪ್ಡೇಟ್ ಬಂದಾಗ ನೀವು ಎಲ್ಲ ಒಂದು ಮಾಹಿತಿಗಳನ್ನು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.